ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮ ನಂದಪುರಿ ಮಹಾಸ್ವಾಮಿಗಳ 26ನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನಲ್ಲಿರುವ ಸುಕ್ಷೇತ್ರ ಮಧುರೆನಲ್ಲಿ 26ನೇ ವರ್ಷದ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಭಗೀರಥ ಮಹಾಸ್ವಾಮೀಜಿಯವರ ಮೂರ್ತಿಗೆ ಪುಷ್ಪ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಾಗೆಯೇ ದೀಪವನ್ನ
ಪರಮಪೂಜ್ಯರಾದ ಜಗದ್ಗುರು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು ಮಾತನಾಡಿ, 26ನೇ ವರ್ಷದ ಪಟ್ಟಾಭಿಷೇಕ ವಾರ್ಷಿಕೋತ್ಸವ ಹಾಗೂ ರಾಷ್ಟ್ರೀಯ ಭಗೀರಥ ಜಯಂತ್ಯೋತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಎಸ್ಪಿಎಸ್ ವಿದ್ಯಾಸಂಸ್ಥೆಯ ಸಾಂಸ್ಕೃತಿಕ ಕಾರ್ಯಕ್ರಮ, ರಾಜ್ಯ ಮಟ್ಟದ ಟಗರಿನ ಕಾಳಗ, ಎತ್ತಿನ ಗಾಡಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು ಎಂದರು.
HDP ಕರಿಯ ಹುಲಿಯ ತಿಮ್ಮಾಪುರ, HDP ಕರಿಯ ಹುಲಿಯ ತಿಮ್ಮಾಪುರ ವರ್ಸಸ್
ನಾನು ಹೇಳಿದ್ದು ನಾನು ಎಂದರೆ ನಾನು ಎಂಬ ಭಾವನೆ. ನಾನು ಎಂಬುದು ಹೋದರೆ ನಾನು ಹೋಗುತ್ತೇನೆ, ಇಲ್ಲವೆಂದರೆ ಇಲ್ಲ.
ನಾನು ಎಂದರೆ
ರಾಜಋಷಿ ಭಗೀರಥ ಮಹರ್ಷಿಗಳನ್ನು, ಪೂಜ್ಯ ಬ್ರಹ್ಮಲೀನ ಲೇಪಾಕ್ಷ ಮಹಾಸ್ವಾಮೀಜಿಗಳನ್ನು, ಪರಮ ಪೂಜ್ಯ ಬ್ರಹ್ಮಲೀನ ಶಿವಪುರಿ ಮಹಾಸ್ವಾಮಿಗಳನ್ನು ಸ್ಮರಣೆ ಮಾಡಿ, ಇವತ್ತಿನ ನಮ್ಮ ಭಗೀರಥ ಗುರುಪೀಠದಲ್ಲಿ ನಮ್ಮ 26ನೇ ವರ್ಷದ ಪಟ್ಟಾಭಿಷೇಕದ ವಾರ್ಷಿಕೋತ್ಸವ, ರಾಷ್ಟ್ರೀಯ ಭಗೀರಥ ಜಯಂತ್ಯೋತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಚಿಕಿತ್ಸಾ ಶಿಬಿರ ಹಾಗೂ ನಮ್ಮ ವಿದ್ಯಾಸಂಸ್ಥೆಯ SPS public ಶಾಲೆಯ ಮಕ್ಕಳ ಸಾಂಸ್ಕೃತಿಕೋತ್ಸವದ ಹಬ್ಬದ ಈ ಸಂಭ್ರಮದ ಕಾರ್ಯಕ್ರಮ, ಇವೆಲ್ಲವುಗಳ ಜೊತೆಯಲ್ಲಿ ಭಾರಿ ಟಗರಿನ ರಾಜ್ಯ ಮಟ್ಟದ ಸ್ಪರ್ಧೆ ಹಾಗೂ ಎತ್ತಿನ ಗಾಡಿ ಸ್ಪರ್ಧೆಯ ಎಲ್ಲ ಕಾರ್ಯಕ್ರಮದಲ್ಲಿ
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಹೊಸದುರ್ಗ ಶಾಸಕರಾದ ಬಿಜಿ ಗೋವಿಂದಪ್ಪನವರು ಮಾತನಾಡಿ, ಮೊದಲ ಪಟ್ಟಾಭಿಷೇಕದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದು, ಈಗ 26ನೇ ವರ್ಷದ ಪಟ್ಟಾಭಿಷೇಕದಲ್ಲಿ ನಾನು ಪಾಲ್ಗೊಂಡಿರುವುದು ತುಂಬಾ ಸಂತೋಷವಾಗಿದ್ದು, ನಾನು ಶಾಸಕನಾಗಿರುವುದಕ್ಕೆ ಈ ಮಠದ ಕೊಡುಗೆ ತುಂಬಾ ಇದೆ. ಈ ಮಠದ ಆಶೀರ್ವಾದದಿಂದ ನಾನು 4 ಬಾರಿ ಶಾಸಕನಾಗಿರುವುದು ನನ್ನ ಭಾಗ್ಯ. ಈ ಮಠದ ಸ್ವಾಮೀಜಿಯವರು ಸಮಾಜದ ಏಳಿಗೆಗಾಗಿ ಸಾಕಷ್ಟು ಪ್ರಯತ್ನ ನಡೆಸುತ್ತಿದ್ದಾರೆ. ಸಮಾಜದ ಸಂಘಟನೆಯನ್ನ ಮಾಡುತ್ತಾ ಸಮಾಜಕ್ಕೆ ಅಪಾರ ಕೊಡುಗೆ ನೀಡುತ್ತಾ ಬರುತ್ತಿದ್ದಾರೆ ಎಂದು ಹೇಳಿದರು.
ಮೊದಲನೇ ಪಟ್ಟಾಭಿಷೇಕದಲ್ಲೂ ನಾನಿದ್ದೆ. ಇವತ್ತು 26 ವರ್ಷದ ಪಟ್ಟಾಭಿಷೇಕದಲ್ಲೂ ನಾವಿದ್ದೀವಿ. ಬಹುಶಃ 26 ವರ್ಷಗಳ ದೀರ್ಘಕಾಲದ ಶಾಸಕರ ಅವಧಿಯನ್ನು ಪೂರೈಸಲಿಕ್ಕೆ ಶ್ರೀಮಠದ ಕೊಡುಗೆ ಬಹಳ ಇದೆ. ಶ್ರೀಮಠದ ಆಶೀರ್ವಾದದಿಂದ ಇವತ್ತು ನಾವು 4 ಬಾರಿ ಶಾಸಕರಾಗಿ 26ನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವದಲ್ಲೂ ಕೂಡ ಶಾಸಕರಾಗಿ ಭಾಗವಹಿಸ್ತಕ್ಕಂಥ ಆಶೀರ್ವಾದ ರಾಜ್ಯದ ಸಮುದಾಯವನ್ನ ಒಂದು ದೃಢ ಸಂಕಲ್ಪಕ್ಕೆ ತಂದು ಸಮಾಜದ ಏಳಿಗೆಗೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ.
ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಸಮಾಜವಾಗಿದ್ದು, ಈ ಸಮಾಜವನ್ನ ಒಗ್ಗೂಡಿಸಿ ಯುವಕರಿಗೆ ಓದುವುದಕ್ಕೆ ಅನುಕೂಲ ಮಾಡಿದ್ದಾರೆ. ಪ್ರತಿಯೊಂದು ಹಳ್ಳಿಗೆ ತೆರಳಿ ಈ ಸಮಾಜವನ್ನ ಒಗ್ಗೂಡಿಸಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ಸಣ್ಣ ಸಣ್ಣ ಸಮಾಜಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬೆಳೆಯಬಹುದು ಎಂದು ಹೇಳಿದರು.
ನಮ್ಮ ಭಗೀರಥಿ ಸಮಾಜ ಏನಿದೆ, ಈ ಸಮಾಜನ ಶೈಕ್ಷಣಿಕವಾಗಿ ಹಿಂದಿರ್ತಕ್ಕಂಥ ಈ ಸಮಾಜ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜನ ಒಗ್ಗೂಡಿಸಿ ಇವತ್ತು ಬೆಳಗಾಂನಲ್ಲಾಗಿರ್ಬೋದು, ಚಾಮರಾಜನಗರದಲ್ಲಾಗಿರ್ಬೋದು, ಚಿತ್ರದುರ್ಗದಲ್ಲಾಗಿರ್ಬೋದು, ರಾಯಚೂರಿನಲ್ಲಾಗಿರ್ಬೋದು, ಸಂಡೂರು ಬಳ್ಳಾರಿಯಲ್ಲಾಗಿರ್ಬೋದು, ಎಲ್ಲೆಲ್ಲಿ ನಮ್ಮ ಭಗೀರಥ ಸಮಾಜ ಇದೆ, ನಮ್ಮ ಎಲ್ಲಿ ಉಪಹಾರ ಸಮಾಜ ಇದೆ, ಈ ಸಮಾಜನ ಹುಡುಕಿ ವಿಶೇಷವಾಗಿ ಯುವಕರಿಗೆ ಓದ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದಾಗಿರ್ಲಿ, ಪ್ರಜ್ಞೆ ತರ್ತಕ್ಕಂಥದ್ದು, ವಿಶೇಷವಾಗಿ ಈ ಬಡ ನಮ್ಮ ಈ ಬಡ ಸಮಾಜ ಇದೆ ಅದನ್ನ ಸಂಘಟಿಸಿ ಇವತ್ತು ಮೇಲೆ ತರ್ತಕ್ಕಂಥ ಪ್ರಾಮಾಣಿಕವಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರಯತ್ನ ಮಾಡಿರ್ತಕ್ಕ.
ನಂತರ ಪರಮಪೂಜ್ಯರಾದ ಜಗದ್ಗುರು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳಿಗೆ ಅತಿಥಿಗಳಿಂದ ಹೂವನ್ನ ಹಾಕುವುದರ ಮೂಲಕ 26ನೇ ವರ್ಷದ ಪಟ್ಟಾಭಿಷೇಕವನ್ನ ನೆರವೇರಿಸಿದರು.
ಇದೀಗ ಪರಮ ಪೂಜ್ಯರನ್ನ ಪುಷ್ಪಗಳಿಂದ ಸಂಭ್ರಮಿಸ್ತಾ ಇದ್ದಾರೆ. ಶ್ರೀಮಠದ ಹಲವಾರು ಸಾಮಾಜಿಕ ಕಾರ್ಯಗಳು ಹೀಗೆ ಸದಾ ಮುಂದುವರಿಯುವ ಮೂಲಕ ಈ ಸಮಾಜವನ್ನ ಸಮಾಜಕ್ಕಾಗಿ ನಿಮ್ಮ ಶ್ರಮ ಸಾರ್ಥಕವಾಗಿದೆ ಎಂಬ ಕ್ಷಣಕ್ಕೆ ಸಾಕ್ಷಿ ಎಂಬಂತೆ ಇದೀಗ ಪುಷ್ಪಗಳನ್ನ ಹೆರೆಯುವ ಮೂಲಕ ಎಲ್ಲ ಸದ್ಭಕ್ತರು ಶ್ರೀಗಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ತಾವೆಲ್ಲರೂ ಕೂಡ ಈ ಸಂತಸದ ಗಳಿಗೆಗೆ ಸಾಕ್ಷಿಯಾಗಬೇಕಾ ಕೇಳ್ಕೊಳ್ತಾ ಇದ್ದೇವೆ. ತಾವು ತೆಗೆದುಕೊಂಡಂತಹ ಹಲವಾರು ಉತ್ತಮ ನಿರ್ಧಾರಗಳ ಸುಸಂದರ್ಭದ ಫೋಟೋ ಈ ಒಂದು ಫ್ರೇಮ್ನಲ್ಲಿ ಇದೀಗ.
ನಂತರ ವೇದಿಕೆ ಮೇಲಿದ್ದಂತಹ ಮುಖ್ಯ ಅತಿಥಿಗಳು ಹಾಗೂ ದಾನಿಗಳಾದಂತಹ ಎಜೆ ನಾಗರಾಜ್, ಭೀಮಪ್ಪ, ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಚಂದ್ರಪ್ಪನವರು, ಅಖಿಲ ಭಾರತ ಭಗೀರಥ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುರೇಶ್ ಮಲ್ನಾಡ್, ಜಯಕುಮಾರ್, ಮೌನೇಶ್, ನಿಂಗಪ್ಪನವರು, ಮಂಜುನಾಥ್ ಇನ್ನು ಮುಂತಾದವರನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಈ ಕ್ಯಾಲೆಂಡರ್ ಅಲ್ಲಿ ನಮ್ಮ ಶ್ರೀಗಳು ಶ್ರೀಮಠದ ಅಭಿವೃದ್ಧಿ ಕಾರ್ಯಗಳು ಕುರಿತಂತೆ ಮುಂದಿನ ಕಾರ್ಯಗಳು ಏನೆಲ್ಲ ಆಗ್ಬೇಕು ಈ ಒಂದು ಕ್ಯಾಲೆಂಡರ್ ನಲ್ಲಿ ಮುದ್ರಿಸಲಾಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಕ್ಯಾಲೆಂಡರ್ ಅನ್ನ ಖರೀದಿಸಲು ಕೂಡ ದಾನಿಗಳಾಗಿ ಶ್ರೀಮಠದ ಕೂಡ ರಾಜ್ಯದ ನಾನಾ ಮೂಲೆಗಳಲ್ಲಿ ನೆಲೆಸಿರುವುದರಿಂದ ತಾವೆಲ್ಲರೂ ಕೂಡ ಈ
SPS public school ಶಾಲೆಯ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಸಹಕಾರ ಹಾಗೂ SPS public school ಶಾಲೆಯ ಪೋಷಕರ ಸಹಕಾರ.
ಈ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳು, ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಬಸವ ಕೆತೇರ ಮಹಾಸ್ವಾಮಿಗಳು, ಕನಕ ಗುರುಪೀಠದ ಈಶ್ವರಂಪುರಿ ಸ್ವಾಮಿ, ಬಂಜಾರ ಗುರುಪೀಠದ ಸೇವಾಲಾಲ್ ಸರ್ದಾರ್ ಮಹಾಸ್ವಾಮಿಗಳು, ಕುಂಬಾರ ಗುರುಪೀಠದ ಬಸವ ತಿಪ್ಪೇಶ್ವರ ಸ್ವಾಮಿಗಳು, ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಜನಪ್ರಿಯ ಶಾಸಕರಾದ ಬಿಜಿ ಗೋವಿಂದಪ್ಪನವರು, ತಿಪ್ಪೇಸ್ವಾಮಿ ಇನ್ನು ಮುಂತಾದ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.